ಎಸ್, ರಾಜ್ಯದ ರಾಜಧಾನಿ ಬೆಂಗಳೂರು ಕೂಡ ನ್ಯೂ ಇಯರ್ಗೆ ಸಜ್ಜಾಗಿರುವಂಥದ್ದು. ರಾಜಧಾನಿ ಬೆಂಗಳೂರಲ್ಲಿ ಸಂಭ್ರಮಾಚರಣೆಗೆ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ನ್ಯೂ ಇಯರ್ ಆಚರಣೆಗೆ ಬೆಂಗಳೂರಿನ M G road, Brigade road, Residency ರಸ್ತೆ, ಚರ್ಚ್ ಸ್ಟ್ರೀಟ್ ಸಜ್ಜಾಗಿರುವಂಥದ್ದು. ವಿದ್ಯುತ್ ದೀಪಗಳಿಂದ ಕಂಗೊಳಿಸ್ತಾ ಇರುವಂತಹ ರಸ್ತೆಗಳು ಒಂದು ಕಡೆ ಆದ್ರೆ ಎಲ್ಲಾ ಮಾಲ್ಗಳು ಕೂಡ ಜಗಮಗಿಸ್ತಾ ಇರುವಂಥದ್ದು. ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಕೂಡ ಸಿಂಗಾರವಾಗಿರುವಂಥದ್ದು. ಒಟ್ಟಾರೆಯಾಗಿ ಬೆಂಗಳೂರಲ್ಲಿ ನ್ಯೂ ಇಯರ್ ಅಂದ್ರೆ ಒಂದು ರೀತಿಯಾಗಿ ಸೆಲೆಬ್ರೇಷನ್ಗೆ ಒಂದು ವಾರದಿಂದಲೇ ಸಜ್ಜಾಗಿರುತ್ತೆ. ಅದೇ ರೀತಿಯಾಗಿ ಈ ಬಾರಿಯ ನ್ಯೂ ಇಯರ್ಗೂ ಕೂಡ ಬೆಂಗಳೂರು ಎಲ್ಲಾ ರೀತಿಯಾಗಿ ಸಿದ್ಧತೆ ಆರಂಭವಾಗಿರುವಂಥದ್ದು. ಬೆಂಗಳೂರಿನಾದ್ಯಂತ ಸಾಕಷ್ಟು ತಯಾರಿ ಆರಂಭವಾಗಿರುವಂಥದ್ದು. ಸಾಕಷ್ಟು ಕಡೆ ಪಾರ್ಟಿಗಳನ್ನ ಆಯೋಜನೆ ಮಾಡಲಾಗಿದೆ. ಅದರ ಜೊತೆಗೆ ನ್ಯೂ ಇಯರ್ ಪಾರ್ಟಿ ಅಂದ್ರೆ ಎಲ್ಲರಿಗೂ ನೆನಪಾಗುವಂಥದ್ದು ಎಂ ಜಿ ರೋಡ್, ರೆಸಿಡೆಂಟಿ ರಸ್ತೆ. ಈ ರಸ್ತೆಗಳಲ್ಲೂ ಕೂಡ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ಎಲ್ಲಾ ರೀತಿಯಾಗಿ ರೆಸ್ಟೋರೆಂಟ್ಗಳು ಹಾಗೂ ಮಾಲ್ಗಳಲ್ಲೂ ಕೂಡ ನ್ಯೂ ಇಯರ್ ಅನ್ನ ಬರಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ಆರಂಭವಾಗಿರುವಂಥದ್ದು. ಸಿಲಿಕಾನ್ ಸಿಟಿ ಮಂದಿ ಕೂಡ ಸಾಕಷ್ಟು ಕಾತರರಾಗಿದ್ದಾರೆ. ಇನ್ನೇನು ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ನ್ಯೂ ಇಯರ್ ಪಾರ್ಟಿ ಅಂದ್ರೆ, ನ್ಯೂ ಇಯರ್ ಅಂದ್ರೆ ಒಂದಿಷ್ಟು ಸೆಲೆಬ್ರೇಷನ್ ಇದ್ದೇ ಇರುತ್ತೆ. ಸಾಕಷ್ಟು ಮಂದಿ ಕಾತರರಾಗಿರ್ತಾರೆ, ಸಾಕಷ್ಟು ಪ್ಲಾನ್ಗಳನ್ನ ಹಾಕೊಂಡಿರ್ತಾರೆ. ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಕೂಡ ಒಂದಿಷ್ಟು ಸಂಭ್ರಮಾಚರಣೆ ಇದ್ದೇ ಇರುತ್ತೆ. ಅಲ್ಲಲ್ಲಿ ಡಿ ಜೆ ಪಾರ್ಟಿಗಳನ್ನ ಆಯೋಜನೆ ಮಾಡ್ತಾರೆ. ಪ್ರಮುಖವಾಗಿ ಮಾಲ್ಗಳಲ್ಲಿ ನ್ಯೂ ಇಯರ್ಗಂತಾನೆ ವಿಶೇಷವಾಗಿ ಡೆಕೋರೇಷನ್ ಅನ್ನ ಮಾಡಿರ್ತಾರೆ. ಮತ್ತೊಂದು ಕಡೆ ಎಂ ಜಿ ರೋಡ್ ಇರ್ಬೋದು, ಬ್ರಿಗೇಡ್ ರಸ್ತೆ ಇರ್ಬೋದು, ಇಲ್ಲೆಲ್ಲೂ ಕೂಡ ಈಗಾಗಲೇ ಸಿದ್ಧತೆ ಆರಂಭವಾಗಿರುವಂಥದ್ದು. ದೀಪಾಲಂಕಾರ ಮಾಡಿದ್ದಾರೆ ರಸ್ತೆಗಳಲ್ಲೂ ಕೂಡ. ಮತ್ತೊಂದು ಕಡೆ ಇಡೀ ಬೆಂಗಳೂರಲ್ಲಿ ಈ ಬಾರಿಯ ನ್ಯೂ ಇಯರ್ ಪಾರ್ಟಿ ಒಂದಿಷ್ಟು ವಿಶೇಷತೆ ಇರುತ್ತೆ. ಯಾಕಂದ್ರೆ ಕಳೆದ ಒಂದೆರಡು ವರ್ಷಗಳಲ್ಲಿ ಕೋವಿಡ್ ಆತಂಕ ಇತ್ತು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ ಆತಂಕ ಇತ್ತು, ಅದ್ದೂರಿ ಸೆಲೆಬ್ರೇಷನ್ಗೆ ಅವಕಾಶ ಕೊಟ್ಟಿರಲಿಲ್ಲ. ಆದ್ರೆ ಈ ಬಾರಿ ಕೋವಿಡ್ನ ಹೊಸ ತಳಿ ಪತ್ತೆ ಆಗಿದ್ರೂ ಕೂಡ ಒಂದಿಷ್ಟು ಆತಂಕ ಇದೆ ರಾಜ್ಯದಲ್ಲಿ. ಕೋವಿಡ್ ಆಕ್ಟಿವ್ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಇದರ ನಡುವೆ ಈ ಬಾರಿ ಯಾವುದೇ ನಿರ್ಬಂಧವನ್ನ ಹೇರದೆ ಸರ್ಕಾರ ನ್ಯೂ ಇಯರ್ ಆಚರಣೆಗೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಆರಂಭದಲ್ಲಿ ಕೊರೋನಾ ಸೋಂಕಿನ ಹೊಸ ತಳಿ ಪತ್ತೆಯಾದಾಗ ಒಂದಿಷ್ಟು ಆತಂಕ ಇತ್ತು. ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಒಂದಿಷ್ಟು ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡ್ತಾರೆ, ಒಂದಿಷ್ಟು ನಿರ್ಬಂಧಗಳನ್ನ ಹೇರ್ತಾರೆ ಅಂತ. ಆದ್ರೆ ರಾಜ್ಯ ಸರ್ಕಾರ, ಅದರಲ್ಲೂ ಕೂಡ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಯಾವುದೇ ರೀತಿಯ ಗೈಡ್ಲೈನ್ಸ್ ಅನ್ನ ಹಾಕಿಲ್ಲ. ಕೇವಲ ಒಂದಿಷ್ಟು ಮಾರ್ಗಸೂಚಿಗಳನ್ನ ಮಾತ್ರ ಪ್ರಕಟ ಮಾಡಿರುವಂತದ್ದು. ಜನನಿಬಿಡ ಪ್ರದೇಶದಲ್ಲಿ ಮಾಸ್ಕ್ ಅನ್ನ ಧರಿಸ್ಕೋಬೇಕು, ಹಾಗೆ ಅರವತ್ತ ಐದು ವರ್ಷ ಮೇಲ್ಪಟ್ಟವರು ಕೂಡ ಮಾಸ್ಕ್ ಅನ್ನ ಧರಿಸಬೇಕು ಅಂತ. ಆದ್ರೆ ನ್ಯೂ ಇಯರ್ ಪಾರ್ಟಿ ಇರ್ಬೋದು, ಪಬ್ಗಳಲ್ಲಿ ನಡೆಯುವಂತ ಪಾರ್ಟಿಗಳಿರ್ಬೋದು, ಇವುಗಳಿಗೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ಒಟ್ಟಾರೆಯಾಗಿ ಇವತ್ತಿನ ರಾತ್ರಿ ಎಂಟು ಗಂಟೆಯಿಂದ ಬೆಂಗಳೂರು ನ್ಯೂ ಇಯರ್ ಸೆಲೆಬ್ರೇಷನ್ ಶುರುವಾಗುತ್ತೆ. ಬೆಂಗಳೂರಲ್ಲಿ ರಾತ್ರಿ ಒಂದು ಗಂಟೆವರೆಗೂ ಕೂಡ ಹೋಟೆಲ್ ಪಬ್ಗೆ ಅವಕಾಶವನ್ನ ಕೊಡಲಾಗಿದೆ. ಜೊತೆಗೆ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ಇಲ್ಲೇ ಎಲ್ಲೂ ಕೂಡ ಅಹಿತಕರ ಘಟನೆ ನಡೀಬಾರ್ದು ಅಂತ ಪೊಲೀಸ್ ಇಲಾಖೆ ಕೂಡ ಸಜ್ಜಾಗಿದೆ. ಮತ್ತೊಂದು ಕಡೆ ಬೆಂಗಳೂರಲ್ಲಿ ಎಲ್ಲಾ ರೀತಿಯ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಮಾಲ್ಗಳು, ಪಬ್ಗಳು ಎಲ್ಲ ಕೂಡ ಸಜ್ಜಾಗಿರುವಂಥದ್ದು. ಈ ಬಾರಿಯ ನ್ಯೂ ಇಯರ್ ಪಾರ್ಟಿಯನ್ನ, ನ್ಯೂ ಇಯರ್ ಅನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲಾ ರೀತಿಯ ಪ್ಲಾನ್ಗಳು ಮತ್ತೆ ಒಂದಿಷ್ಟು ಸಿದ್ಧತೆ ಆರಂಭವಾಗಿರುವಂಥದ್ದು. ಯಾಕಂದ್ರೆ ಇಲ್ಲಿ ಕೋವಿಡ್ ನ ನಿರ್ಬಂಧ ಇಲ್ಲ ಈ ಬಾರಿ. ಆರೋಗ್ಯ ಅಧಿಕಾರಿಗಳು ಕೂಡ ಯಾವುದೇ ಕಾರಣಕ್ಕೂ ಸೆಲೆಬ್ರೇಷನ್ಗೆ ಯಾವುದೇ ತೊಡಕಾಗದಂತೆ ಈ ಬಾರಿ ಅವಕಾಶವನ್ನ ಕೊಟ್ಟಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನೇರ ಸಂಪರ್ಕದಿಂದ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜುನಾಥ್, ಹೇಗಿದೆ ಸೆಲೆಬ್ರೇಷನ್ ಪ್ರಿಪರೇಷನ್ ಬೆಂಗಳೂರಲ್ಲಿ ಅಂತ?
ಎಸ್ ಮಹೇಶ್, ಈಗಾಗಲೇ ನೀವು ಹೇಳ್ತಾ ಇರೋ ಹಾಗೆ ಹೊಸ ವರ್ಷವನ್ನ ಬರ್ಮಾಡಿಕೊಂಡು ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆ ಕೊಡೋದಕ್ಕೆ ಈಗಾಗಲೇ ಅಂತಂದ್ರೆ ಸಿಲಿಕಾನ್ ಸಿಟಿ ಮಂದಿ ಕೂಡ ಮತ್ತೆ ಜಗತ್ತಿನ ಎಲ್ಲ ಮಂದಿ ಕೂಡ ಅಂತಂದ್ರೆ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಹೀಗೆ ಬೆಂಗಳೂರಿನಲ್ಲೂ ಕೂಡ ಅಂತಂದ್ರೆ ಈ ಬಾರಿ ಅಂದ್ರೆ ಕೊರೋ ಕೊರೋನಾ ಬಂದ ಬಳಿಕ ಇದೇ ಮೊದಲ ಬಾರಿಗೆ ಅಂತಂದ್ರೆ ಯಾವುದೇ ನಿಯಮಾವಳಿಗಳ ಇಲ್ಲದೆ ಅಂತಂದ್ರೆ ಹೊಸ ವರ್ಷವನ್ನು ಆಚರಣೆ ಮಾಡೋದಕ್ಕೆ ಜನ ಸಿದ್ಧರಾಗಿರುವಂಥದ್ದು. ಹೀಗಾಗಿ ಅಂತಂದ್ರೆ ಈ ಬಾರಿ ಎಂ ಜಿ ರೋಡ್ನಲ್ಲಿ ಅಂತಂದ್ರೆ ಸಾಕಷ್ಟು ಜನ ಸೇರುವಂತಹ ನಿರೀಕ್ಷೆ ಕೂಡ ಇದ್ದು, ಈಗಾಗಲೇ ಅಂತಂದ್ರೆ ಪಬ್ಗಳು, ಬಾರ್ಗಳು ಎಂ ಜಿ ರಸ್ತೆಯ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಅಂತಂದ್ರೆ ಲೈಟಿಂಗ್ಸ್ ಕೂಡ ಮಾಡಲಾಗಿರುವಂಥದ್ದು. ಹೀಗಾಗಿ ಎಲ್ಲ ಜನ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ಳಾಗಿರುವಂಥದ್ದು. ಹೀಗೆ ಜನರ ಅನುಕೂಲಕ್ಕಾಗಿ ಅಂತಂದ್ರೆ ಈಗಾಗಲೇ ಬಿ ಎಂ ಟಿ ಸಿ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಎಲ್ಲ ಜನ ಪ್ರಯಾಣಿಕರ ಒಂದು ಅನುಕೂಲಕ್ಕಾಗಿ ಅಂತಂದ್ರೆ ಸಿದ್ಧತೆ ಕೂಡ ಮಾಡ್ಕೊಳ್ಳಾಗಿರುವಂಥದ್ದು. ಏನು ಈ ಒಂದು ಜಾಸ್ತಿ ಜನ ಸೇರೋದ್ರಿಂದಾಗಿ ಎಲ್ಲ ಕಡೆ ಅಂತಂದ್ರೆ ಪೊಲೀಸರು ಕೂಡ ಅಂತಂದ್ರೆ ಹದ್ದಿನ ಕಣ್ಣಿಟ್ಟಿರುವಂಥದ್ದು. ಯಾಕೆಂತ ಹೇಳಿದ್ರೆ ಕಳೆದ ಬಾರಿಯೂ ಕೂಡ ಅಂತಂದ್ರೆ ಇದೇ ರೀತಿಯಾಗಿ ಅಂತಂದ್ರೆ ಸಾಕಷ್ಟು ಜನ ಸೇರುವಂತಹ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಅವಘಡಗಳು ಕೂಡ ನಡೆಯುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಅಂತಂದ್ರೆ ಪೊಲೀಸರು ಕೂಡ ಹೆಚ್ಚಿನ ನಿಗಾವನ್ನು ವಹಿಸಿರುವಂಥದ್ದು. ಮತ್ತೆ ಈ ಬಾರಿ ಯಾಕೆ ಕೆಲವೊಂದು ಕಠಿಣ ಕ್ರಮಗಳನ್ನು ವಹಿಸಿಕೊಂಡಿದ್ದಾರೆ ಮತ್ತೆ ಕಠಿಣ ನಿಯಮಗಳನ್ನು ತಂದಿದ್ದಾರೆ ಅಂತ ನೋಡೋದಾದ್ರೆ, ಈ ಒಂದು ಎರಡು ತಿಂಗಳ ಹಿಂದೆ ಅಷ್ಟೇ ಅಂತಂದ್ರೆ ನಗರದಲ್ಲಿ ಸಾಕಷ್ಟು ಬೆಂಕಿ ಅವಘಡಗಳು ನಡೆದಿರುವಂಥದ್ದು. ಅದರಲ್ಲೂ ಅಂತಂದ್ರೆ ಪಬ್ಗಳಲ್ಲಿ ಪಬ್ನಲ್ಲಿ ಅಂತಂದ್ರೆ ಒಂದು ಗ್ಯಾಸ್ ಬ್ಲಾಸ್ಟ್ ಆಗಿ ಕೂಡ ಅಂತಂದ್ರೆ ಅಲ್ಲಿ ದೊಡ್ಡ ಅವಘಡವೇ ತಪ್ಪು ಹೋಗಿತ್ತು. ಹೀಗಾಗಿ ಏನಂತಂದ್ರೆ ಈ ಬಾರಿ ಯಾವುದೇ ರೀತಿಯಾದ ಪಬ್ಗಳಲ್ಲಿ ಮತ್ತೆ ಟೂ ರಾಪ್ ಟು ಮತ್ತೆ ಪಬ್ಗಳ ಮೇಲೆ ಅಂತಂದ್ರೆ ಔಟ್ ಔಟಲ್ಲಿ ಅಂತಂದ್ರೆ ನಾವು ಯಾವುದೇ ರೀತಿಯಾಗಿ ಸೆಲೆಬ್ರೇಷನ್ ಮಾಡೋದಕ್ಕೆ ಬಿಡಬಾರ್ದು, ಮತ್ತೆ ಅಲ್ಲಿ ಹದ್ದಿನ ಕಣ್ಣನ್ನು ಇಡಬೇಕು ಅಂತೇಳಿ ಬಿ ಬಿ ಎಂ ಪಿ ಅಧಿಕಾರಿಗಳು ಕೂಡ ಅಂತಂದ್ರೆ ಎಲ್ಲ ಕಡೆ ನಿಗಾವಹಿಸಿರುವಂಥದ್ದು. ಮತ್ತು ಮೆಟ್ರೋದಲ್ಲಿ ಬರುವಂತಹ ಪ್ರಯಾಣಿಕರಿಗೆ ಮೆಟ್ರೋ ಮೆಟ್ರೋದವರು ಕೂಡ ಅಂತಂದ್ರೆ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಕೂಡ ಸಮಯ ವಿಸ್ತರಣೆ ಮಾಡಿ ಪ್ರಯಾಣಿಕರ ಅನುಕೂಲವನ್ನು ಮಾಡಲಾಗಿರುವಂಥದ್ದು. ಮತ್ತು ಬಿ ಎಂ ಟಿ ಸಿಯು ಕೂಡ ಅಂತಂದ್ರೆ ನಾಲ್ಕು ಅಂದ್ರೆ ಬೆಂಗಳೂರು ನಗರದ ನಾಲ್ಕು ದಿಕ್ಕಲ್ಲೂ ಕೂಡ ಅಂತಂದ್ರೆ ಮಧ್ಯರಾತ್ರಿ ಮೂರು ಗಂಟೆವರೆಗೂ ಬಸ್ಸನ್ನ ಬಿ ಎಂ ಟಿ ಸಿ ಬಸ್ಸನ್ನ ಸೇವೆ ಕೂಡ ಕೊಡಲಾಗಿರುವಂಥದ್ದು. ಮತ್ತು ಈ ಮೆಟ್ರೋ ನಿಲ್ದಾಣಗಳಲ್ಲಿ ಅಂತಂದ್ರೆ ಪ್ರಯಾಣಿಕರಿಗೆ ಟಿಕೆಟ್ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕೆ ಐವತ್ತು ರೂಪಾಯಿಯ ಪೇಪರ್ ಟಿಕೆಟ್ ಕೊಡಲಾಗಿರುವಂಥದ್ದು. ಆದರೆ ಎಲ್ಲರೂ ಕೂಡ ಅಂತಂದ್ರೆ ಮುಂಗಡವಾಗಿಯೇ ಪೇಪರ್ ಟಿಕೆಟ್ ಅನ್ನು ಪಡೆದು ಐವತ್ತು ರೂಪಾಯಿಯನ್ನು ಕೊಟ್ಟು ಪ್ರಯಾಣವನ್ನು ಮಾಡಬೇಕಾಗಿರುವಂಥದ್ದು. ಹೀಗೆ ಅಂತಂದ್ರೆ ಎಲ್ಲ ರೀತಿಯಾಗಿ
ಮಂಜುನಾಥ್, ಪ್ರಮುಖವಾಗಿ ಮಂಜುನಾಥ್ ಪ್ರಮುಖವಾಗಿ ಈಗಾಗಲೇ ಒಂದು ಗಂಟೆವರೆಗೂ ಅವಕಾಶವನ್ನು ಕೊಟ್ಟಿದ್ದಾರೆ ಸೆಲೆಬ್ರೇಷನ್ಗೆ ಅಂತ. ಹಾಗಾದ್ರೆ ಸಾರಿಗೆ ವ್ಯವಸ್ಥೆ ಹೇಗಿರುತ್ತೆ? ವಿಸ್ತರಣೆ ಏನಾದ್ರೂ ಆಗಿದೆಯಾ ಮೆಟ್ರೋ ಅಂತ?
ಎಸ್ ಹೌದು ಮಹೇಶ್, ಈಗಾಗಲೇ ಅಂತಂದ್ರೆ ಮೆಟ್ರೋ ನಮಗೆ ಸಾಮಾನ್ಯವಾಗಿ ಯಾವಾಗಲೂ ಹನ್ನೊಂದು ಗಂಟೆಗೆ ಅಂತಂದ್ರೆ ಮೆಟ್ರೋ ಕ್ಲೋಸ್ ಆಗುವಂಥದ್ದು. ಆದರೆ ಈಗ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಏನಂತಂದ್ರೆ ಮೆಟ್ರೋ ಸೇವೆಯನ್ನು ವಿಸ್ತರಣೆ ಮಾಡಲಾಗಿರುವಂಥದ್ದು. ನೀವು ಯಾವ ಮೆಜೆಸ್ಟಿಕ್ ಅಂದರೆ ಮೆಜೆಸ್ಟಿಕ್ನಿಂದ ಬಂದು ಮತ್ತು ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲೂ ಕೂಡ ಅಂತಂದರೆ ಟಿಕೆಟ್ ವ್ಯವಸ್ಥೆ ಮಾ ಟಿಕೆಟ್ ಇರೋದಿಲ್ಲ, ನೀವು ಪೇಪರ್ ಟಿಕೆಟನ್ನು ಪಡಿಬೇಕಾಗುತ್ತೆ. ಮತ್ತು ಯಾವ ಸ್ಟೇಷನಿಂದ ಯಾವ ಸ್ಟೇಷನ್ಗೆ ಹೋದರೂ ಕೂಡ ನಿಮಗೆ ಐವತ್ತು ರೂಪಾಯಿ ದರವನ್ನು ಫಿಕ್ಸ್ ಮಾಡಲಾಗಿರುವಂಥದ್ದು. ಹೀಗಾಗಿ ಪೇಪರ್ ಟಿಕೆಟನ್ನು ಪಡೆದು ನೀವು ಪ್ರಯಾಣವನ್ನು ಮಾಡಬೇಕಾಗುತ್ತೆ. ಮತ್ತು ಎಮ್ ಜಿ ರೋಡ್ನಲ್ಲೂ ಕೂಡ ಅಂತಂದರೆ ಯಾವುದೇ ರೀತಿಯಾದ ವಾಹನ ಸವಾ ವಾಹನ ಸವಾರಿಗೆ ಪ್ರವೇಶ ಇರೋದಿಲ್ಲ ಮತ್ತು ಪಾರ್ಕಿಂಗ್ ಕೂಡ ಇರೋದಿಲ್ಲ. ಮತ್ತು ನಗರದ ಎಲ್ಲ ಏರ್ಪೋರ್ಟ್ ಹೊರತುಪಡಿಸಿ ಏರ್ಪೋರ್ಟ್ ಫ್ಲೈಓವರ್ ಹೊರತುಪಡಿಸಿ ಎಲ್ಲ ಉಳಿದ ಫ್ಲೈಓವರ್ಗಳು ಕೂಡ ಅಂತಂದರೆ ಕ್ಲೋಸ್ ಮಾಡಲಾಗಿರುವಂಥದ್ದು. ಯಾವುದೇ ರೀತಿಯಾದ ಟ್ರಾಫಿಕ್ ಜಾಮ್ನಿಂದಾಗಿ ಅಂತಂದರೆ ಜನ ಸಿಲುಕೊಳ್ಬಾರ್ದು, ಯಾವುದೇ ರೀತಿಯಾದ ಅವಘಡಗಳಾಗಬಾರ್ದು ಅನ್ನುವಂತಹ ನಿಟ್ಟಲ್ಲಿ ಈಗಾಗಲೇ ಅಂತಂದರೆ ಬೆಂಗಳೂರಲ್ಲಿ ಎಲ್ಲ ರೀತಿಯಾದ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಅಧಿಕಾರಿಗಳು ಕೂಡ ಅಂತಂದರೆ ನ್ಯೂ ಇಯರ್ ಸೆಲೆಬ್ರೇಷನನ್ನು ಅದ್ದೂರಿಯಾಗಿ ಬರಮಾಡ್ಕೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.
ಮಂಜುನಾಥ್, ಪ್ರಮುಖವಾಗಿ ಈ ಬಾರಿ ಸೆಲೆಬ್ರೇಷನ್ ಅಂತ ಇದ್ದೇ ಇರುತ್ತೆ, ಆದ್ರೆ ಒಂದಿಷ್ಟು ಮಾರ್ಗ ಬದಲಾವಣೆ ಆಗಿದೆ ಅಂತ ಒಂದು ಮಾಹಿತಿ ಇರುವಂತದ್ದು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಮಾರ್ಗ ಬದಲಾವಣೆ ಎಲ್ಲೆಲ್ಲಾಗಿದೆ, ಯಾವ ರೀತಿ ಆಗಿದೆ ಅಂತ.
ಹೌದು, ಈಗ ಏನು ಎಲ್ಲ ಫ್ಲೈಓವರ್ಗಳನ್ನು ಅಂದರೆ ಈಗ ನಗರದ ಬಹುತೇಕ ಎಲ್ಲ ಫ್ಲೈಓವರ್ಗಳಲ್ಲೂ ಕೂಡ ಅಂತಂದರೆ ಜನ ಬರ್ತಾ ಇರುವಂಥದ್ದು. ಹಾಗಾಗಿ ಫ್ಲೈಓವರ್ಗಳಲ್ಲಿ ಅಂತಂದರೆ ಯಾವುದೇ ರೀತಿಯಾದ ವಾಹನ ಸವಾರರಿಗೆ ಅವಕಾಶ ಇರೋದಿಲ್ಲ. ಯಾಕೆ ಏರ್ಪೋರ್ಟ್ ರಸ್ತೆಯಲ್ಲಿ ಯಾರು ಹೋಗ್ತಾರೋ ಅವರಿಗೆ ಬಿಟ್ಟು ಇನ್ನುಳಿದ ಎಲ್ಲರೂ ಕೂಡ ಅಂತಂದರೆ ಬಸ್ ಹಾಗೂ ಮೆಟ್ರೋಗಳನ್ನು ಬಳಸಬೇಕು ಅಂತ ಹೇಳಿ ಮೆಟ್ರೋ ಅಧಿಕಾರಿಗಳು ಕೂಡ ಆಗಿರ್ B M R C L ಆಗಿರ್ಬೋದು, ಬಿ ಎಮ್ ಟಿ ಸಿ ಅವರಾಗಿರ್ಬೋದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ನ್ಯೂ ಇಯರ್ ಅಂದ ತಕ್ಷಣವೇ ಎಲ್ಲರೂ ಕೂಡ ಅಂತಂದರೆ ಎಮ್ ಜಿ ರೋಡ್ ಕಡೆ ಬರೋದ್ರಿಂದಾಗಿ ಮತ್ತು ನಗರದ ಪ್ರಮುಖ ಏರಿಯಾಗಳಲ್ಲಿ ಸೆಲೆಬ್ರೇಷನ್ ಮಾಡೋದ್ರಿಂದಾಗಿ ಹೆಚ್ಚಿನ ವಾಹನ ದಟ್ಟಣೆಯಾಗಿ ಇಲ್ಲಿ ಸಮಸ್ಯೆ ಆಗೋದ್ರಿಂದಾಗಿ ಯಾರೂ ಕೂಡ ಅಂತಂದರೆ ವಾಹನಗಳನ್ನು ಬಳಸಬಾರ್ದು. ಮೆಟ್ರೋ ಹಾಗೂ ಏನು ಬಿ ಎಮ್ ಟಿ ಸಿ ಬಸ್ಗಳನ್ನ ಬಳಸಿ ನೀವು ಅಂತಂದರೆ ನಿಮ್ಮ ನಿಮ್ಮ ಜಾಗಗಳಿಗೆ ತೆರಳಬೇಕು ಮತ್ತು ಈ ಭಾಗದಲ್ಲಿ ಹೋಗಬೇಕು ಅಂತಕ್ಕಂತಹ ಕೆಲವೊಂದು ನಿಯಮಗಳನ್ನು ಕೂಡ ಹಾಕೊಳ್ಳಾಗಿರುವಂಥದ್ದು. ಇನ್ನು ಜನನೂ ಕೂಡ ಅಂತಂದರೆ ಈ ನಿಯಮಗಳನ್ನ ಪಾಲನೆ ಮಾಡಬೇಕು. ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಮತ್ತು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡುವಂಥವ್ರು ಕೂಡ ಇರ್ತಾರೆ, ಅಂಥವರಿಂದಾಗಿ ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಇರೋದ್ರಿಂದ ಪೊಲೀಸರು ಕೂಡ ಯಾರು ಈ ಡ್ರಿಂಕ್ ಆ್ಯಂಡ್ ಡ್ರೈವ್ ಆಗಿರ್ಬೋದು ಮತ್ತು ವೀಲಿಂಗ್ ಪುಂಡ್ರು ಕೂಡ ಅಂತಂದರೆ ಈ ವೇಳೆ ಅಂದರೆ ಕುಡಿದ ನಶೆಯಲ್ಲಿ ವೀಲಿಂಗ್ ಮಾಡೋದಾಗಿರ್ಬೋದು ಈ ಥರ ಮಾಡ ಮಾಡೋ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಏನಂತಂದರೆ ಎಲ್ಲ ನಗರದ ಕೆಲವೊಂದು ಫ್ಲೈಓವರ್ಗಳನ್ನು ಕ್ಲೋಸ್ ಮಾಡಲಾಗಿರುವಂಥದ್ದು. ಮಹೇಶ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.